ರಾಜು ಅಂದ್ರೆ ಏನೇನಾ ಏನಕ್ಕೆ ದುಡ್ಡು ಇಸ್ಕೊಂಡಿತಾವ್ರ ಹತ್ರ ಏಯ್ ಏನಕ್ಕೆ ದುಡ್ಡಿ ಯಾಕೆ ಕೊಡತ್ತಾ ಇದ್ಯಾ ಬಾ ಏ ಅಣ್ಣ ಬಾ ಮೇಡಮ್ ಹತ್ರ ಬಾ ರೆಡಿ ಮೇಡಮ್ ಹತ್ರ ರೆಡಿ ರೆಡಿ ಬಾ ಇವಾಗ ಒಂದ್ ಕೇಸ್ ಫೈಲ್ ಕೊಟ್ಟಿರಿ ನೀವು ಇವರು ಐವತ್ ಸಾವಿರ ಲಂಚ ತಗೊಂಡಿದ್ದಾನೆ ಈ ವ್ಯಕ್ತಿ ನನ್ನ ಹತ್ರ ನನ್ನ ಹತ್ರ ಇದೆ ಮೇಡಮ್ ನನ್ನ ಹತ್ರ ಲೆಕಾರ್ಡ್ಸ್ ಇದೆ ಇವಾಗ ಐವತ್ ಸ್ಟಾಪ್ ಅಲ್ವಾ ಮೇಡಮ್ ಐವತ್ತು ಸಾವಿರ ಫೋನ್ ಪೇ ಆಗಿರೋದು ಇದು ಫೋನ್ ಪೇ ಆಗಿರೋದು ಕೊಡಿ ಯಾರು ಫೋನ್ ಪೇ ಜಯಶ್ರೀ ಅನ್ನೋ ಫೋನ್ ಪೇ ಮಾಡಿದ ಮೇಡಮ್ ಈತ ರಾಜು ಅನ್ನೂ ಇನ್ನೊಬ್ಬ ಯಾರವನ ಇನ್ನೊಬ್ರು ಅಲ್ಲ ಮೇಡಮ್ ಸಪೋರ್ಟ್ ಸಪೋರ್ಟ್ ಅಲ್ಲ ನೋಡಿ ಇದು ಅಲ್ಲ ಇದು ನೀವು ಇನ್ವಾಲ್ವ್ ಆಗಿದ್ರೆ ನನ್ಗೆ ಗೊತ್ತಿಲ್ಲ ಅವ್ರು ನಿಮ್ಮೇ ಸಳ್ಕೊಂಡ್ ಮಾಡಿರೋದು ನಾನು ನಿಮ್ಮ ನಿಮ್ ಪೂರ್ತಿ ಮೇಡಮ್ ಇವಾಗ ಜೋಪ್ ಆಗಿರೋ ನೋಟ್ ತೆಗಿದ್ರಿ ನೋಟ್ ತೆಗಿಯಪ್ಪ ಇವಾಗ ಆ ನೋಟು ಕೂಡ ನಾವು ನಂಬರ್ ಬರ್ಕೊಂಡಿದ್ರಿ ನಂಬರ್ ಇವಾಗ ಕೂಡ ವಾಪಸ್ ಕೊಟ್ಟಿರೋದು ಕೊಡು ಅಲ್ಲ ಮೇಡಮ್ ನೀವು ಡಿಡಿಎಲ್ ಕಾಲ್ ರೆಕಾರ್ಡ್ ಇದೆ ಮೇಡಮ್ ಇವ್ ಮಾತಾಡಿರೋದೆ ನಿಮ್ಮೆಂಡು ಇರ ಇರೋಣ ಕುಸುಮಾಲತ ಯಾರು ಕುಸುಮ ಕುಸುಮಾಲತಾನ್ರಿ ಸುಳ್ಳು ಡಿಡಿಎಲ್ ಸುಳ್ಳಲ್ಲ ರೆಕಾರ್ಡ್ ಯಾರೋ ಜಯೇಶ್ ಇವನು ಇವ್ರ ಅಕೌಂಟ್ಗೆ ಹಾಕಲ್ಲ ಯಾರೋ ಜಯೇಶಿಯನ್ನ ಅಕೌಂಟ್ ಗೆ ಸಾವಿರ ಹಾಕ್ಸ್ಕೊಂತಾರೆ ಅಕ್ಟೋಬರ್ ನಿನ್ನೆ ಮೊನ್ನೆ ರೀಸೆಂಟ್ ಆಗಿ ಮೂರು ದಿನ ಹಿಂದೆ ಮೇಡಮ್ ಯಾವುದಕ್ಕೂನು ಇವನ್ನ ಅಸಿಸ್ಟೆಂಟ್ ಆಗಿ ಯಾಕೆ ಇಡ್ಕೊತೀರಾ ಮೇಡಮ್ ಅಲ್ಲ ಇದು ಸಿಸ್ಟಮಲ್ಲಿ ಕೆಲಸ ಐತೆ ಅಲ್ಲ ಸಿಸ್ಟಮಲ್ಲಿ ಕೆಲಸ ಮಾಡ್ತಾರೆ ನಿಮಗೆ ಗೊತ್ತಿರುತ್ತಲ್ಲ ಮೇಡಂ ನೀವು ಡಿಡಿ ಆಗಿರ ಮೇಡಂ ನೀವು ಒಂದು ಕ್ವಾಜಿಟು ಜುಡಿಷಿಯಲ್ ಪಾರ್ಟ್ ಆಫ್ ಅಂದ್ರೆ ನಿಮ್ಮ ಕಳಗ ಅವರನ್ನ ಅವರತ್ರ ನಾವು ಮತ್ತೆ ಅವ್ರಿಗೆ ಇವಾಗ ಮೇಡಮ್ ಇವಾಗ ಆರ್ಡರ್ ಕಾಪಿ ಕೊಟ್ಟಿದ ನೀವೆಲ್ಲ ಎಲ್ಲಾ ಕೊಟ್ಟಿದ್ದ ತಾತನೇ ಕೊಟ್ಟಿರೋದು ಮತ್ತೆ ಅವ್ರು ಕೊಡದಿರ ಮತ್ತೆ ನೀವೇ ಹೇಳಿದ್ರೆ ಇವಾಗ ಕೊಟ್ಟಿರೋ ಆರ್ಡರ್ ಕಾಪಿ ಆತ ಕರೀ ಅಣ್ಣ ಕರೆಯೋಣ ಅಂತ ಬೋರೇಗೌಡರು ಇಲ್ಲೇ ಇವ್ರ ಕೈಗೆ ಆರ್ಡರ್ ಕಾಪಿ ಕೊಟ್ಟಿರೋದು ಇವಾಗ ಇಲ್ಲ ಮೇಡಮ್ ಇದೆಲ್ಲ ದೊಡ್ಡದಿದ್ವು ಅಲ್ಲ ನೀವು ಕೆಳಗಡೆ ನೀವು ಕೆಳಗಡೆ ಅಧಿಕಾರಿಗಳಂದ್ರೆ ಮತ್ತೆ ನಿಮ್ಮೇ ಸಳಗಡೆ ಮಾಡ್ತಿರೋದು ನಿಮ್ ಕೆಲಸ ಎಡಬೇಕು ನಾವ್ಯಾಕೆ ಕೊಡೋಣ ನೀವ್ ಕೊಡ್ಬೇಕು ನೀವ್ ಮಾಡ್ತಿರೋದಲ್ಲ ಏ ಇವಾಗ ವಾಪಸ್ ಕೊಡಪ್ಪ ಇವಾಗ ಇಲ್ಲಿ ದುಡ್ಡು ಏ ಇಬ್ಬಾಗಿರೋ ತಗಿ ಜೋಬಾಗಿರೋ ದುಡ್ಡು ತಗಿ ಜೋಬಾಗಿರೋ ದುಡ್ಡು ತಗಿಳ ಬಿದ್ರೆ ಏನು ಕಾಸು ಕೊಡ ವಾಪಸ್ ಕಾಸು ಕೊಡೋ ಏ ವಾಪಸ್ ಕೊಡೋ ಕಾಸು ಐವತ್ ಸಾವಿರ ವಾಪಸ್ ಕೊಡ್ಬೇಕು ನೀನು ಮೇಡಮ್ ಇವ್ರನ್ನೆಲ್ಲ ಸಾಕಿರೋರು ನೀವೇ ಇವ್ರನ್ನೆಲ್ಲ ಸಾಕಿರೋರು ನೀವೇ ಯಾಕಂದ್ರೆ ಇವ್ರಿಗೆ ಇದೊಂದೇ ವಿಚಾರ ಅಲ್ಲ ನಾವ್ ಇದೊಂದು ಅವ್ರನ್ನ ಬೈತಾ ಇದೀರಾ ಬಂಧುಗಳೇ ಒಂದು ನಮಸ್ಕಾರ ಇವರು ಹಂತ ಹಂತವಾಗಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಒಂದ್ಸರಿ ಹಾಕಂತಾರೆ ಮತ್ತೆ ಐವತ್ತು ಸಾವಿರ ಟೋಟಲ್ ಐವತ್ತು ಸಾವಿರ ಹಾಕೊಳ್ತಾರೆ ಪಾಪ ರೈತರು ಇವರು ಡಿ ಡಿ ಆರ್ ಆದೇಶ ಮಾಡ್ಸೋಕೆ ಇಲ್ಲಿವರೆಗೂ ಎಷ್ಟು ಸಂಜೆ ಏಳುವರೆ ಎಂಟು ಗಂಟೆ ಆಗೈತೆ ಇನ್ನ ಆದೇಶ ಪತ್ರ ಕೊಡಲ್ಲ ಇವಾಗ ಕೊಡ್ತಾರಲ್ಲ ಅಕ್ಕಕ್ಕೆ ಡಿ ಸಿ ಕಚೇರಿಯಲ್ಲಿ ಇಂತ ನಾಲ ಕಚ್ಚಡ ಅಧಿಕಾರಿಗಳು ಕುಸುಮಲತಾ ಡಿ ಎಲ್ ಆರ್ ದಯವಿಟ್ಟು ಯಾರು ಡಿ ಸಿಗಳು ನೋಡ್ತಾ ಇದ್ರ ಈಕೆ ಕೂಡ್ಲೇ ಇವಾಗ ವಜಾ ಮಾಡ್ಬೇಕು ಈಕೆನ ಇನ್ ಯಾವತ್ತು ಇದ್ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಅದೇ ರೀತಿಯಾಗಿ ನೋಡೋಣ ಹಣ ಕೊಟ್ಟಿದ್ರಿ ನೀವು ಸಾವಿರ ಕೊಟ್ಟಿದ್ರೆ ಇದು ಐದು ಸಾವಿರ ಕೊಟ್ಟು ನಲವತ್ ನಲವತ್ತೈದು ಸಾವಿರ ಕೊಟ್ಟಿದ್ರ ಅಂದ್ರೆ ನಮ್ಮ ಜುಡಿಷಲಿ ಎಲ್ಲೋಗ್ಬಿಡಿದ್ರು ಅರೆ ನಾಯಕ ಅಂತ ಇವ್ರನ್ನ ಡಿ ಎಲ್ ಆರ್ ಅಂತ ಕರಿಬೇಕು ನೋಡಿ ಅದಕ್ಕೆ ಏನೋ ನಾವು ಇಷ್ಟು ದಿನ ಬಡ್ಕಂತ ಇದ್ದೆ ಅದಕ್ಕೆ ಎಲ್ಲಿ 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 ಸರ್ಕಾರ ಏನೋ ಜನಸೇವೆ ಮಾಡ್ತಕ್ಕಂತ ಸರ್ಕಾರಿ ಅಧಿಕಾರಿಗಳು ಇಂಥ ಕಳ್ಳರಾದ್ರೆ ಆದ್ರೆ ಎಲ್ಲಿ ಯಾರು ರೈತರಲ್ಲಿ ಹೋಗ್ತಾರೆ ನೋಡಿ ರದ್ದುಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕೊಂಡ್ರೆ ಇಲ್ಲೂ ಕೂಡ ಅಕ್ರಮಗಳೇ ಇದ್ರನ್ನ ಯಾರು ಪ್ರಶ್ನೆ ಮಾಡೋರು ಇವರು ಕೇಳಿದ್ರೆ ನಾನು ಸಾಚ ತರ ನಾನ್ ದೊಡ್ಡ ಸಾಚ ಅಂತ ಬಿಲ್ಡಪ್ ಕೊಡ್ತಾವ್ರ ಇವರು ನೋಡೋಣ ಮುಂದೆ ಇದ್ರೆ ಯಾವ ಲೆವೆಲ್ಗೆ ಹೋಗುತ್ತೆ ನೋಡೋಣ ನಮ್ಗೆ ಥ್ರೆಟ್ನಿಂಗು ಬರ್ಬೋದು ಅವೆಲ್ಲ ನಾ ತಲೆನೇ ಕೆಡ್ಸ್ಕೊಳಲ್ಲ ಪಾಪ ಇವ್ರ ನ್ಯಾಯ ದೋರ್ಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ನಾವು ಇಲ್ಲಿ ರಾತ್ರಿ ಎಂಟು ಗಂಟೆ ಸುಮಾರು ಆಗೈತೆ ಈಗ ನಾಲಾಯಕ್ ಸರ್ಕಾರಿ ಅಧಿಕಾರಿ ಅಂತ ಹೇಳ್ತಾ ಮುಗಿಸ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಇವ್ರನ್ನ ಈ ಕೂಡಲೇ ಅಮಾನತು ಮಾಡಬೇಕು ಆ ಒಬ್ಬ ವ್ಯಕ್ತಿ ಪೋಡಿ ರದ್ದು ಪಡಿಸ್ಬೇಕಂತ ಹೇಳ್ಬಿಟ್ಟು ಜಿಲ್ಲಾ ಭೂಮಾಪಕರ ಹತ್ರ ಏನೋ ಒಂದು ಕೇಸ್ ಫೈಲ್ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಚೇಲಾಗಳು ಅಲ್ಲಿನ ಚೇಲಾಗಳು ಹೆಂಗೀ ದುಡ್ಡು ಕೇಳ್ತಾರೆ ಅಂದರೆ ಇವರು ಸುಮಾರು ಮೂರು ತಿಂಗಳಿಂದ ಅಲಸ್ಬಿಡ್ತಾರೆ ಯಾರೋ ಒಬ್ಬ ಡಿ ಡಿ ಆರ್ ಕೆಳಗಡೆ ಇರ್ತಕ್ಕಂಥ ಅಧೀನ ಅಧಿಕಾರಿಗಳು ಸುಮಾರು ತಿಂಗಳು ಅಳಿಸ್ಬಿಡ್ತಾರೆ ಆ ವ್ಯಕ್ತಿಗೆ ಆ ವ್ಯಕ್ತಿ ಯಾರಿರ್ತಾನೆ ಕೇಸ್ ಫೈಲ್ ಮಾಡಿರ್ತಾನೆ ನಿನಗೆ ಆರ್ಡರ್ ಮಾಡಿಸ್ಕೊಡ್ತೀನಿ ಹೇಳ್ಬಿಟ್ಟು ನೀನು ಆರ್ಡ್ರ್ ಮಾಡಿಸ್ಕೊಡ್ತೀನಿ ಹೇಳ್ಬಿಟ್ಟು ಹಂತ ಹಂತವಾಗಿ ದುಡ್ಡು ಪೇ ಮಾಡಿಸ್ಕೊಳ್ತಾರೆ ನೋಡಿ ಒಂದು ಸರಿ ಎಂಟು ಸಾವಿರ ಪೇ ಮಾಡಿಸ್ಕೊಳ್ತಾರೆ ಒಂದು ಸರಿ ಸಾವಿರದ ಐನೂರು ಪೇ ಮಾಡಿಸ್ಕೊಳ್ತಾರೆ ಸರಿ ಇಪ್ಪತ್ತು ಸಾವಿರ ಮೊನ್ನೆ ರೀಸೆಂಟಾಗಿ ಮೊನ್ನೆ ರೀಸೆಂಟಾಗಿ ಅಲ್ಲಿನ ರಾಜ್ ಒನ್ಗಣನು ಇಪ್ಪತ್ತು ಸಾವಿರನ ಅಕೌಂಟ್ ಅಕೌಂಟ್ಗೆ ಪೇ ಮಾಡ್ಕೊಳ್ತಾನೆ ಅವನ ಅಕೌಂಟ್ ಪೇ ಮಾಡ್ಕೊಳ್ಳಲ್ಲ ನೋಡಿ ಇವ್ರು ಲಂಚ ಕೇಳಿರೋ ಪರಿ ಕೇಳಿ ಹೆಂಗೀ ಪಾಪ ಆತ ಆಟ್ ಆಟ್ ಪೇಶೆಂಟ್ ಅಂತೆ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆಯಲ್ಲಿ ಏನೂ ಇಲ್ಲ ಪಾಪ ಒಬ್ಬ ಒಬ್ಬ ಬಡ ವ್ಯಕ್ತಿ ಆತನು ಬಡವನ ತಾನೆ ಆತನು ಬಡವ ಆತ ಆದರೂ ಕೂಡ ಇವನು ಇವ್ರ ಏನ್ ಮಾಡ್ತಾರಂದ್ರೆ ಲಂಚ ಹೆಂಗ್ ಕೇಳ್ತಾರಂದ್ರೆ ನಿಜವಲ್ಲೂ ಅಸಹ್ಯ ಅನ್ಸ್ಬಿಡ್ತಾರೆ ಏನಪ್ಪ ಇವ್ರಿಗೆ ಮಾನವೀಯತೆ ಇಲ್ಲ ಭ್ರಷ್ಟಾಚಾರ ಒಂದು ಇದ್ಬಿಟ್ರೆ ಸಾಕ ಲಂಚ ತಗೊಂಡ್ರೆ ಸಾಕ ಈ ಅಧಿಕಾರಿಗಳು ಜನಸೇವೆಗಂತ ಬರೋರು ಬರೀ ದುಡ್ಡು ಮಾಡಕ್ಕೆ ಈ ವ್ಯವಸ್ಥೆ ಯೂಸ್ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನೋಡಿ ಆತರ ಕೇಳಿಸ್ತಿ ಬಾ

ಲೆಕ್ಕ ಹಾಕೊಳ್ಳಿ ನಾವ್ ಯಾವ ಮಠದಾಗಿದ್ದೀರಿ ಅಂತ ಹಾ ಒಬ್ಬ ಡಿ ಡಿ ಎಲ್ಲಾರು ಆಯಮ್ಮನ್ ಕೊಡಬೇಕು ಆಯಮ್ಮನ್ ನಾನು ಕೊಡಬೇಕು ನನ್ನಿಂದ ಏನಾಗಲ್ಲ ಆಯಮ್ಮಕ್ಕೂ ಕೊಡಬೇಕು ಆಯಮ್ನ ಕಷ್ಟ ಹೋಗುತ್ತೆ ಕೆಳಗಿನ ಅಧಿಕಾರಿಗಳು ಅಷ್ಟೋಗುತ್ತೆ ಮೇಲವ್ರಿಗೆ ಕಷ್ಟ ಆಗುತ್ತೆ ಅಂದ್ರೆ ಇನ್ ಪಾಪ ಅವನ ರೈತನಿಗೆ ಏನು ಅವನ್ ಕೆಲ ಜಮೀನು ಹೋದ್ರೂ ಪರವಾಗಿಲ್ಲ ಜಮೀನು ಉಳ್ಸ್ಕೊಬೇಕನ್ನೋ ಉದ್ದೇಶದೋಸ್ಕರ ದುಡ್ಡು ಕೊಡೇಬೇಕನ್ನೋ ಪರಿಸ್ಥಿತಿ ಬಂದ್ಬಿಡ್ತೈತೆ ಸೊ ಇದನ್ನ ಕೇಳೋರು ಯಾರು ನಾವೆಲ್ಲ ಈ ಭ್ರಷ್ಟಾಚಾರ ಅನ್ನೋದು ಹೆಂಗ ಆಗ್ಬಿಡೋದ ಒಂದು ಸಾಂಕ್ರಾಮಿಕ ರೋಗ ಆಗ್ಬಿಟ್ಟೈತೆ ಈ ರೋಗನ ತಡೆಗಟ್ಟಬೇಕಂದ್ರೆ ಯಾರಿಂದ ತಡೆಗಟ್ಟೋದು ನಾವುಗಳು ನೀವುಗಳು ನಿಂತ್ಕೊಂಡ್ರೆ ಮಾತ್ರ ತಡೆಗಟ್ಟಕ್ಕಾಗೋದು ರಾಜೇಂದ್ರ ಇನ್ನೇನಾ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್ ಕಿಟಲ್ ಕಾಲೇಜ್ ಹತ್ತಿರ ಟಿ ರೋಡ್ ಧಾರವಾಡ ನಮ್ಮಲ್ಲಿ ಎಲ್ಲ ತರಹದ ಬ್ಯಾನರ್ ಪ್ರಿಂಟ್ ಕಲರ್ ಪ್ರಿಂಟ್ ಸೆಟ್ ಪ್ರಿಂಟ್ ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ ದ ಪ್ರಿಂಟ್ ಸೊಲ್ಯೂಷನ್ ಅಂಡು ಒನ್